ನಾವೆಲ್ಲಿ ಬದುಕ್ತಿದ್ದೀವಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೌಲ್ಯಗಳನ್ನ ದಿಕ್ಕಾಪಾಲು ಮಾಡ್ತಕ್ಕಂಥ ಪ್ರಸ್ತುತ ಸಂದರ್ಭದಲ್ಲಿ ಸ್ವಾರ್ಥಕ್ಕಾಗಿ, ರಾಜಕೀಯಕ್ಕಾಗಿ ನಾವು ಶೈಕ್ಷಣಿಕವಾಗಿ ಪ್ರಗತಿ ಹೊಂದಬೇಕಾ ಬೇಡವಾ? ಹುಲಿ ಸಿಂಹಗಳಂತೆ ಗರ್ಜಿಸ್ಬೇಕಾ ಬೇಡವಾ? ಮತ್ತೆ ಶಿಕ್ಷಣನ ಮೊದಲು ಪಡ್ಕೊಳ್ಳಿ, ಆಗ ಮಾತ್ರವೇ ನೀವು ಈ ರೀತಿಯ ಯಶಸ್ಸನ್ನು ಸಾಧಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ಅತ್ಯುತ್ತಮ ಉದಾಹರಣೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ನೋಡಿ ಇಡೀ ವಿಶ್ವವೇ ವಿಶ್ವ ಜ್ಞಾನ ದಿನವನ್ನಾಗಿ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಆಚರಣೆ ಮಾಡುತ್ತೆ. ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವೇನ್ ಮಾಡ್ತಿದೀವಿ? ಎಲ್ಲಾ ಸಂಘ ಸಂಸ್ಥೆಗಳಿದ್ದಾವೆ, ಎಲ್ಲರೂ ಚಿಂತಕರಿದ್ದಾರೆ, ಎಲ್ಲರೂ ವಾಗ್ಮಿಗಳಿದ್ದಾರೆ. ಒಟ್ಟಾರೆ ಆಶಯ ಏನಾಗ್ಬೇಕು? ಮನುಕುಲ. ಅದಕ್ಕೆ ಅಪ್ಪ ರಾವ್ ಅಂತಕ್ಕಂತಹ ಅಪ್ಪ ರಾವ್ ಗುರ್ಜನ ಅಂತ ತೆಲುಗಿನ ಸಾಹಿತಿ ಹೇಳ್ತಾರೆ, ದೇಶಮಂಟೆ ಮಟ್ಟಿ ಕಾದು, ದೇಶಮಂಟೆ ಮನುಷ್ಯರು. ದೇಶ ಅಂದ್ರೆ ಮಣ್ಣು ಕಲ್ಲು ಇದಲ್ಲ, ದೇಶ ಅಂದ್ರೆ ಯಾವುದು? ಮನುಷ್ಯರು. ಮನುಷ್ಯರು ಮನುಷ್ಯತ್ವನೇ ಮರೆತ್ರೆ ಮತ್ತಿನ್ನೇನ್ ಮರಕೋಗಿ ಹೇಳೋಣ ನಮ್ ದುಃಖನ? ದೇಶದ ಸಂವಿಧಾನ ಕಲಿಸ್ಕೊಟ್ಟಿರೋದೇನು ಹೇಳಿ? ನೀವು ಮನುಷ್ಯರು ಮನುಷ್ಯರನ್ನ ಪ್ರೀತಿಸಿ ಅಂತ. ಅದಕ್ಕೆ ಮಹಾನ್ ಮಾನವತಾವಾದಿ ಅಂತ ವಿಶ್ವದಲ್ಲಿ ಯಾರನ್ನ ಕರೆದ್ರು? ಯಾರನ್ನ ಕರೆದ್ರು ಮಹಾನ್ ಮಾನವತಾವಾದಿ ಅಂತ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ಅದಕ್ಕೊಂದು ಚಪ್ಪಾಳೆ ಬೇಡವಾ? ಇಲ್ಲಿರ್ತಕ್ಕಂಥವ್ರನ್ನೇ ಪ್ರಶ್ನೆ ಮಾಡ್ತೀನಿ, ನನ್ನನ್ನು ಒಳಗೊಂಡಂತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಂತಹ ಕಷ್ಟಗಳನ್ನ ನಾವು ಪಟ್ಟಿದೀವ ಸರ್? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾದಂತಹ ಅಪಮಾನಗಳು, ಹಿಂಸೆಗಳು, ಅವಕಾಶ ವಂಚನೆಗಳು ನಮ್ಗಾಗ್ಬಿಟ್ಟಿದ್ಯಾ? ಆದ್ರೂ ಮಾತಾಡ್ತೀವಿ ನಾವು. ಆದ್ರೆ ನಿಜವಾಗ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಸಿವಿತ್ತಲ್ಲ, ಅಪಮಾನದ ಹಸಿವು, ಮುಂದಿನ ತಲೆಮಾರಿಗೆ ಸಾರ್ವಕಾಲಿಕವಾಗಿ ಉಳಿಬೇಕಾದಂತಹ ಧಾರ್ಮಿಕ ಗ್ರಂಥಗಳಲ್ಲ, ಅದಕ್ಕೂ ಮೀರಿದ ಸಾಂವಿಧಾನಿಕ ಗ್ರಂಥ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿಕೊಟ್ರು ಅನ್ನೋದನ್ನ ತಾವೆಲ್ಲರೂ ನೆನಪಲ್ಲಿ ಇಟ್ಕೊಂಡಿರಿ. ಅದಿರೋವರೆಗೂ ಕೂಡ ನಾವೆಲ್ಲರೂ ಹಿಂಗ್ ಮಾತಾಡಕ್ ಸಾಧ್ಯ ಇಲ್ಲ. ಇದ್ರೆ ನಮ್ಮ ಸ್ಥಿತಿಗಳು ಹೇಳತೀರದು. ಯಾತಕ್ಕೋಸ್ಕರ ನಾನು ಅದೇ ಹೇಳ್ತಾ ಇದ್ದೆ ಶಶಿಧರ್ ಸರ್ ಹತ್ರ, ಅರಾಜಕತೆ, ಅನಾಯಕತ್ವ ಕಾರಣ ಬ್ರಿಟಿಷರು ನಮ್ಮನ್ನ ಆಳಕ್ಕೆ. ಮತ್ತೆ ಅವ್ರನ್ನ ಪ್ರಶ್ನೆ ಮಾಡ್ತೀವಿ, ಬ್ರಿಟಿಷರು ಆಳಿದ್ರು, ಬ್ರಿಟಿಷ್ ಆಳಿದ್ರು, ಮೊಘಲರು ಆಳಿದ್ರು, ಮುಸ್ಲಿಮರು ಆಳಿದ್ರು ಅಂತ. ಅವಕಾಶ ಮಾಡಿಕೊಟ್ಟಿದ್ಯಾ ನಾವೇ. ಯಾಕೆ? ಅಧಿಕಾರ ದಾಹ, ಸಾಮ್ರಾಜ್ಯ ವಿಸ್ತರಣೆಯ ಮೋಹ, ಇದೆಲ್ಲವನ್ನ ತೊಲಗಿಸುವ ಶಕ್ತಿ ಯಾವುದಕ್ಕಿದೆ ಗೊತ್ತಾ? ಸಂವಿಧಾನಕ್ಕೆ. ಸಮಾನತೆಯ ಹಕ್ಕು. ಪ್ರಶ್ನೆ ಮಾಡ್ಬೋದು ನೀವು, ಜನಪ್ರತಿನಿಧಿಗಳ ವಿದ್ಯಾರ್ಥಿಗಳು ಹೇಳ್ತಾ ಇತ್ತು, ಶ್ರೇಯನಾ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತೀವಿ, ಆ ಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡ್ತಕ್ಕಂತಹ ಸಾಮರ್ಥ್ಯ ಯಾರಿಗಿದೆ? ಮತದಾರರಿಗಿದೆ. ಆ ಮತದಾರರು ಮೊದಲು ಪ್ರಶ್ನೆ ಮಾಡುವುದನ್ನ ಕಲಿಬೇಕು. ಈ ರೀತಿಯ ಸಂವಿಧಾನದ ಆಶಯಗಳನ್ನ ನೀವು ಮೈಗೂಡಿಸ್ಕೊಳ್ಳದೆ ಹೋದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಮ್ಮಲ್ಲಿ ಜನ ಬಹಳ ಬುದ್ಧಿವಂತರು, ಸಾಮಾಜಿಕ ಆರ್ಥಿಕ ಬಿಟ್ಬಿಡ್ತಾರೆ.